ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ.
ಇವತ್ತೊಂದು ವ್ಲಾಗ್ ಮಾಡ್ತಾಯಿಲ್ಲ, ನನಗೆ ಗೊತ್ತಿರೋ ಸ್ವಲ್ಪ ಇನ್ಫಾರ್ಮೇಷನ್ನ ನಿಮಗೂ ಕೂಡ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡೋರಿಗೆ ಅಥವಾ ಆಲ್ರೆಡಿ ಮಾಡ್ತಿರೋರಿಗೆ ನಾನು ಹೇಗೆ ಹಬ್ಬನ ಮಾಡ್ತೀನಿ ಅಥವಾ ಹಬ್ಬ ಮಾಡಬೇಕಾದ್ರೆ ನಾನು ಯಾವ್ಯಾವ ಸಿದ್ಧತೆ ಮಾಡ್ಕೊತೀನಿ ಅಥವಾ ಹೇಗೆ ನಾನು ಆ ರಿಚುವಲ್ಸ್ ಎಲ್ಲ ಆಚರಣೆಗಳನ್ನ ಹೇಗೆ ಫಾಲೋ ಮಾಡ್ತೀನಿ ಅನ್ನೋದನ್ನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದು ಕಂಪ್ಲೀಟಾಗಿ ನಾನು ಬೇರೆಯವ್ರ ಕಡೆಯಿಂದ ತಿಳ್ಕೊಂಡಿರೋದು ಅಥವಾ ಓದಿ ಅಥವಾ ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡಿರೋಂಥದ್ದು. ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊತೀನಿ. ಆ್ಯಂಡ್ ನನಗೇನು ಅಷ್ಟು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಅಂದರೆ ಲಕ್ಷ್ಮೀ ಪೂಜೆ ಹೇಗೆ ಮಾಡೋದು ಫಸ್ಟಿಂದ, ಲೈಕ್ ನೀವು ಬೆಳಗ್ಗೆ ಪೂಜೆ ಮಾಡೋ ಟೈಮಿಂದ ಇನ್ನು ಕೊನೆಗೆ ನೀವು ವಿಸರ್ಜನೆ ಮಾಡೋವರೆಗೂ ಏನೇನು ಟೈಮಿಂಗ್ಸ್ ಇರುತ್ತೆ ಅಥವಾ ಏನೇನೆಲ್ಲ ಫಾಲೋ ಮಾಡ್ಬೋದು ಅಥವಾ ನಾನು ಏನೇನು ಫಾಲೋ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಮೊದಲು ಸ್ಟಾರ್ಟ್ ಮಾಡ್ತಿರೋರಿಗೆ, ಮೊದಲನೇ ವರ್ಷ ಮಾಡಬೇಕು ಅಂತಿರೋರಿಗೆ ಅಥವಾ ಆಲ್ರೆಡಿ ಮಾಡ್ತಿರೋರಿಗೆ ಯೂಸ್ಫುಲ್ ಆಗ್ಬೋದು. ನನಗೆ ಎಷ್ಟು ಗೊತ್ತಿದೆ ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾಯಿದ್ದೀನಿ, ಇದು ನಾನು ಆಚರ್ಕೊ ಆಚರಿಸ್ಕೊಂಡು ಬಂದಿರುವಂಥ ವ್ರತದ ನಿಯಮಗಳಷ್ಟೇ. ಆ್ಯಂಡ್ ಇದೇನೇ ಫೈನಲ್ ಇರುತ್ತೆ ಅಥವಾ ಇಷ್ಟು ಹೀಗೆ ಮಾಡಬೇಕು ಅಂತಲ್ಲ, ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ನೀವು ಕೂಡ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋರಿಗೆ ಇದು ನಿಮಗೆ ಇದು ಕರೆಕ್ಟ್ ಇದೆ ಅನ್ಸರೆ ನೀವು ಫಾಲೋ ಮಾಡ್ಬೋದು, ಇಲ್ಲ ಅಂತಂದರೆ ಏನಾದ್ರು ಸರಿ ಮಾಡ್ಕೊಬೇಕಂದ್ರೆ ಖಂಡಿತವಾಗ್ಲೂ ನಾನು ಕೂಡ ಸರಿ ಮಾಡ್ಕೊಳ್ತೀನಿ. ಸೊ ಬನ್ನಿ ಹಾಗಾದರೆ ಏನೇನು ಶುರು ಮಾಡಬೇಕು ಅಂತೇಳಿ ಅಥವಾ ಹೇಗೆ ಹೇಗೆ ನೀವು ಸಿದ್ಧತೆ ಮಾಡ್ಕೋಬೋದು ಅಂತೇಳಿ ತಿಳಿಸ್ಕೊ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬನ ಯಾರು ಮಾಡ್ಬೋದು ಅಂದರೆ ಪ್ರತಿಯೊಬ್ಬರು ದೇವ್ರಿಗೆ ಪೂಜೆ ಮಾಡೋದ್ರಲ್ಲಿ ಅವರು ಇವರು ಭೇದ ಭಾವ ಎಲ್ಲ ಏನಿರೋದಿಲ್ಲ. ಯಾರು ಬೇಕಾದ್ರೂ ಲಕ್ಷ್ಮೀನ ಪೂಜೆ ಮಾಡ್ಬೋದು. ಹಾಗೇ ಲಕ್ಷ್ಮೀನ ಪೂಜೆ ಮಾಡ್ಬೇಕಾದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಒಂದು ಆಡಂಬರವಾಗಿ ಇರಬೇಕು ಅಂತ ಎಲ್ಲ ಏನಿಲ್ಲ. ನೀವೊಂದು ಲಕ್ಷ್ಮಿ ಫೋಟೋ ಇಟ್ಟು ಕೂಡ ವ್ರತ ಮಾಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಲಕ್ಷ್ಮಿನ ನಿಮ್ಮ ಮನೆಗೆ ಕರ್ಕೊಂಡು ಬಂದು ಕೂರಿಸ್ಬೋದು. ಹಾಗಾಗಿ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಲಕ್ಷ್ಮೀ ವ್ರತ ಮಾಡ್ಬೋದು. ಮೊದಲಿಗೆ ಪೂಜೆ ಸಮಯ ಬೆಳಿಗ್ಗೆ ಅಂದರೆ ಯಾವಾಗ ಪೂಜೆ ಮಾಡ್ತೀವಿ ಅಂತ, ಯಾವಾಗ್ಲೂ ಪೂಜೆ ಮಾಡೋದು ಅಥವಾ ಲಕ್ಷ್ಮೀ ವ್ರತ ಮಾಡೋದು, ವರಮಹಾಲಕ್ಷ್ಮಿ ವ್ರತನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ. ಅಂದರೆ ಯಾವಾಗ ಶ್ರಾವಣ ಹುಟ್ಟುತ್ತೆ, ಶ್ರಾವಣದ ಅಮಾವಾಸ್ಯೆ ಅಂತ ಏನು ಹೇಳ್ತೀವಿ, ಆಷಾಢ ಮುಗಿದು ಶ್ರಾವಣ ಹುಟ್ಟಿದ್ದ ಎರಡನೇ ಶುಕ್ರವಾರ ಪೂಜೆ ಮಾಡೋದು. ಆ್ಯಂಡ್ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಿಗ್ಗೆ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಸೊ ನೀವೇನು ಮಾಡ್ಬೋದು ಅಂದರೆ, ಎರಡನೇ ಶುಕ್ರವಾರ ಆಗಿಲ್ಲ ಅಂತ ಅಂದರೆ ನೀವು ಆ ಶ್ರಾವಣ ಮಾಸದಲ್ಲಿ ಯಾವ ಶುಕ್ರವಾರ ಬೇಕಾದ್ರೂ ಮಾಡ್ಬೋದು. ಅಂದರೆ ತುಂಬ ಸೂಕ್ತ ಅಲ್ಲದೆ ಇರೋ ಕಾರಣದಿಂದ ಹಬ್ಬ ಮಾಡೋದನ್ನ ನಿಲ್ಲಿಸಬಾರ್ದು, ಎರಡನೇ ಶುಕ್ರವಾರನೇ ಮಾಡಬೇಕು. ಬಟ್ ಆ ವಾರ ಏನೋ ಒಂದು ಕಾರಣದಿಂದ ನಿಮ್ಗೆ ಆಗ್ತಾಯಿಲ್ಲ, ನಿಮ್ಮ ಪರ್ಸ್ನಲ್ ಪ್ರಾಬ್ಲಮಿಂದ ಅಥವಾ ಯಾಕಂದರೆ ಹೆಂಗಸರು ಪೂಜೆ ಮಾಡೋದ್ರಿಂದ ಅಥವಾ ಮನೇಲಿ ಸೂತ್ಕ ಈ ಥರದ್ದು ರೀಸನಿಂದ ಮಾತ್ರ ಹಬ್ಬನ ಆ ವಾರ ಮಾಡದೆ ಇನ್ನೊಂದು ವಾರದಲ್ಲಿ ಮಾಡ್ಬೋದು, ಅಥವಾ ನಾಲ್ಕು ವಾರದಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಬೋದು. ಹಾಗೆ ಒಂದು ಸತಿ ಹಬ್ಬ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಆಗಲೇ ಹೇಳ್ದಾಗೆ ಸೂಕ್ತ ಇಲ್ಲದೆ ಇರೋ ಕಾರಣನ ಕೊಟ್ಟು ಹಬ್ಬನ ನಿಲ್ಲಿಸಬಾರ್ದು. ಆ ವರ್ಷ ನಿಮಗೆ ತುಂಬ ಜೋರಾಗಿ ಮಾಡೋಕ್ಕಾಗಲ್ಲ ಅಥವಾ ನೀವು ಪ್ರತಿ ವರ್ಷ ಆಚರಿಸ್ದಂಗೆ ಆಚರ್ಸೋಕ್ಕಾಗ್ತಿಲ್ಲ ಅಂದ್ರೂ ಅಟ್ಲೀಸ್ಟ್ ನಿಮ್ಮ ಮನೇಲಿ ಏನಿರುತ್ತೆ ಹೂವು ಹಣ್ಣು ಇಟ್ಟರಾದ್ರೂ ಪೂಜೆ ಮಾಡಬೇಕು. ಸೊ ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಎರಡನೇದು ಪೂಜಾ ಸಿದ್ಧತೆ, ಏನೇನು ಮಾಡ್ಕೋಬೋದು ಪೂಜೆಗೆ ಅಂತೇಳಿ. ಯಾವಾಗಲೂ ಲಕ್ಷ್ಮಿನ ಪೂರ್ವಕ್ಕೆ ಕೂರಿಸೋ ಹಾಗೆ ಥರನೇ ನೋಡ್ಕೋಬೇಕು. ಅಂದರೆ ಪೂರ್ವ ದಿಕ್ಕಿಗೆ, ಸೂರ್ಯ ಉಡೋ ದಿಕ್ಕಿಗೆ ಲಕ್ಷ್ಮಿ ಇಡೋ ಥರನೇ ನೋಡ್ಕೋಬೇಕು. ಅದಾಗ್ತಿಲ್ಲ ಅಂದರೆ ಅಥವಾ ಮನೆಯಲ್ಲಿ ಅನುಕೂಲ ಇರೋಲ್ಲ, ಈಗ ಎಲ್ಲರ ಮನೆಗೂ ಪೂರ್ವಕ್ಕೆ ಮುಖ ಮಾಡಿ ಕೂರಿಸೋ ಥರ ಅನುಕೂಲ ಇಲ್ಲ ಅಂದರೆ ಉತ್ತರ ದಿಕ್ಕಲ್ಲೂ ಕೂಡ ಇಡ್ಬೋದು. ಉತ್ತರ ದಿಕ್ಕಿಗೆ ಅಥವಾ ಪೂರ್ವ ದಿಕ್ಕಲ್ಲಿ, ಪೂರ್ವ ದಿಕ್ಕಲ್ಲಿ ಇಟ್ಟರೆ ಶ್ರೇಷ್ಠ, ಆಗಿಲ್ಲ ಅಂದರೆ ಉತ್ತರ ದಿಕ್ಕಲ್ಲಿ ಇಡ್ಬೋದು ಅಂತ ಹೇಳ್ತಾರೆ. ಸೊ ಅದು ಆ ಥರ ಆಗೋ ಥರ ನೀವು ದೇವ್ರನ್ನ ಕೂರ್ಸೋದಕ್ಕೆ ಟ್ರೈ ಮಾಡಬೇಕು. ಹಾಗೆ ನೀವು ದೇವ್ರನ್ನ ಕೂರಿಸೋಂಥ ಜಾಗ ಶುದ್ಧವಾಗಿರಬೇಕು. ಆ್ಯಂಡ್ ಲಕ್ಷ್ಮೀ ವ್ರತ ಮಾಡ್ತೀವಿ ಅಂದರೆ ಕ್ಲೀನಿಂಗ್, ಕ್ಲೀನಾಗಿರೋದು, ಶುದ್ಧವಾಗಿರೋದು ತುಂಬಾ ಇಂಪಾರ್ಟೆಂಟ್. ಮನೆಯಲ್ಲಿ ಆದಷ್ಟು ಹಬ್ಬ ಮಾಡ್ತೀವಿ ಅಂತ ಅಂದಮೇಲೆ ಅಥವಾ ಹಬ್ಬ ಇನ್ನೊಂದು ವಾರ ಇದೆ ಅನ್ನೋ ಥರ ಮನೇನ ಸಂಪೂರ್ಣವಾಗಿ ಸ್ವಚ್ಛ ಮಾಡ್ಕೋಬೇಕು. ಸೊ ಈ ರೀಸನ್ನಿಂದನಾದರೂ ನಾವು ಮನೇನ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಲಕ್ಷ್ಮಿನ ಇಡೋ ಜಾಗದಲ್ಲಿ ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಒಂದು ಮಣೆ, ಟೇಬಲ್ ಏನಿರುತ್ತೆ ಅದನ್ನು ಒರೆಸಿ ಫಸ್ಟಿಗೆ ಅಕ್ಕಿ ಹಿಟ್ಟಿಂದ ರಂಗೋಲಿ ಬರೆದು ಅದಾದಮೇಲೆ ಒಂದು ಬಾಳೆ ಎಲೆ ಹಾಕಿ ಆ ಟೇಬಲ್ ಮೇಲೆ ಅಥವಾ ಮಣೆ ಮೇಲೆ ಒಂದು ಬಾಳೆ ಎಲೆ, ಬಾಳೆ ಎಲೆ ತಾಯಿಗೆ ಬಲಗಡೆ ಬರೋ ಥರ ಇರಬೇಕು. ಹಾಗೆ ಇಲ್ಲಿ ಕಾಣ್ತಿದೆ ಅಲ್ವಾ ಮಹಾಲಕ್ಷ್ಮಿ ಯಂತ್ರಮ್ ಅಂತ, ಈ ರೀತಿ ರಂಗೋಲಿ ಬರೆದು, ಇದಾಗಿಲ್ಲ ಅಂದರೆ ಎಂಟು ದಳದ ಕಮಲ ಬರೆದು ಬಾಳೆ ಎಲೆ ಅಮ್ಮನವ್ರಿಗೆ ಬಲಗಡೆ ಬರೋ ಥರ ಹಾಕಿ ಅದ್ರ ಮೇಲೆ ಒಂದು ಕಾಲು ಪಾವು ಅಕ್ಕಿ ಹಾಕಿ ಅಕ್ಕಿಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ದೇವ್ರನ್ನ ಕೂರಿಸ್ಬೇಕು. ತಾಯಿನ ಕೂತ್ಕೊಳ್ಳೋ ಥರ ಆ ಥರ ರೆಡಿ ಮಾಡಬೇಕು. ಹಾಗೆ ಟೇಬಲ್ ನಾವು ಯೂಸ್ ಮಾಡೋ ಟೇಬಲ್ ಆಗಿರುತ್ತೆ, ಹಾಗಾಗಿ ಅದಕ್ಕೆ ಅರಿಶಿಣದ ನೀರು ಇಲ್ಲ ಗೋಮೂತ್ರ ಹಾಕಿ ಸ್ವಚ್ಛ ಮಾಡ್ಕೋಬೇಕು. ಬಟ್ಟೆಗಳು ಅಷ್ಟೇ, ಯೂಸ್ ಮಾಡೋ ಬಟ್ಟೆಗಳನ್ನ ಕ ಸಂಪೂರ್ಣವಾಗಿ ಸ್ವಚ್ಛ ಮಾಡಿರಬೇಕು. ನಾವು ಬಳಸಿರೋ ಬಟ್ಟೆ ಹಾಕಬಾರ್ದು. ನೆಕ್ಸ್ಟು ಬಂದು ಕಳಸ ಕೂರಿಸೋದು, ಇದು ತುಂಬ ಇಂಪಾರ್ಟೆಂಟ್. ಹೇಗೆ ಕಳಸ ಕೂರಿಸೋದು ಅಂತ ನೀವು ಹಿಂದಿನ ದಿನ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೋಬೋದು. ಸೀರೆ ಉಡ್ಸೋದು ಅದೆಲ್ಲ ರೆಡಿ ಮಾಡಿ ಇಟ್ಕೋಬೋದು. ಕಳಸಕ್ಕೆ ಆದಷ್ಟು ಬೆಳ್ಳಿ ಅಥವಾ ತಾಮ್ರದ ಚೊಂಬೆ ಯೂಸ್ ಮಾಡಿ ಮಾಡಿದ್ರೆ ಒಳ್ಳೆಯದು ಸ್ಟೀಲ್ಗಿಂತ. ಮೊದಲಿಗೆ ಇದು ತಾಯಿಗೆ ಮಾಂಗಲ್ಯ ಕಟ್ಟೋದಕ್ಕೆ ಈ ರೀತಿ ಅರಿಶಿನ ಕೊಂಬು ಎಲ್ಲೂ ಮುರಿದಿರಬಾರ್ದು, ಹಿಂದೆ ಮುಂದೆ ಎಲ್ಲೂ ಮುರಿದಿರಬಾರ್ದು. ಈ ರೀತಿ ಅರಿಶಿನ ಕೊಂಬು ಕೊಂಬಲ್ಲಿ ತಾಳಿ ಅರಿಶಿನದ ದಾರಕ್ಕೆ, ಹಸಿ ದಾರಕ್ಕೆ ಅರಿಶಿನ ಕಟ್ಟಿ ಅರಿಶಿನ ಹಚ್ಚಿ ಅದನ್ನು ಮಾಂಗಲ್ಯಕ್ಕೆ ರೆಡಿ ಮಾಡ್ಕೋಬೋದು. ಹಾಗೆ ತಾಮ್ರಕ್ಕೆ ಕೆಲವರು ಡ್ರೈ ಫ್ರೂಟ್ಸ್ ಹಾಕ್ತಾರೆ, ಬಟ್ ನಾನು ಯಾವಾಗಲೂ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಲ್ಲ. ಯಾಕೆಂದರೆ ಅದೊಂಥರ ಒಳಗಡೆ ನೀರಲ್ಲಿ ಒಂಥರ ಆಗಿಬಿಡುತ್ತೆ, ಅದಷ್ಟು ಚೆನ್ನಾಗಿರಲ್ಲ ಅಂತೇಳಿ ಡ್ರೈ ಫ್ರೂಟ್ಸ್ ಹಾಕಲ್ಲ. ಒಂದು ಕಾಯಿನು, ಅರಿಶಿನ, ಕುಂಕುಮ, ಹೂವು. ನೀವು ಮನೆಗೂ ಕೂಡ ಟೇಬಲ್ಗೂ ಕೂಡ ಇದೆಲ್ಲ ಹಾಕಿರ್ತೀರ. ಚೊಂಬು ಕೂಡ ಎರಡು ಚೊಂಬು ಯೂಸ್ ಮಾಡಿಕೊಂಡೆಲ್ಲ ನಾವು ಸೀರೆ ಉಡಿಸ್ತೀವಿ. ಕೆಳಗಡೆ ಇರೋ ಚೊಂಬಿಗೆ ಏನು ಬೇಕಾದ್ರೂ ತುಂಬೋದು, ಧಾನ್ಯಗಳು, ಅಕ್ಕಿ ಏನು ಬೇಕಾದ್ರೂ ತುಂಬೋದು. ಆದರೆ ಕಳಸ, ಕಾಯಿ ಇಡೋ ಕಳಸ ಅಂತ ಯಾವ್ದು ಯೂಸ್ ಮಾಡ್ತೀವಿ ಅದಕ್ಕೆ ನೀರನ್ನೇ ಹಾಕಬೇಕು. ನೀರು ಕಾಯಿಗೆ ಟಚ್ ಆಗುವಷ್ಟು ಹಾಕಿರಬೇಕು. ನೀರು ಚೆಲ್ಲೋಗ್ಬಿಡುತ್ತೆ ಸೀರೆ ಮೇಲೆ ಉಡ್ಸ್ಬೇಕಾದ್ರೆ, ಕಾಯಿ ಇಟ್ಟರೆ ಅಂತೆಲ್ಲ ಕಡಿಮೆ ಹಾಕಬೇಡಿ, ಪೂರ್ತಿ ತುಂಬಬೇಕು. ಹಾಗೆ ಕಳಸಕ್ಕೆ ಮಾವಿನೆಲೆ, ವೀಳ್ಯದೆಲೆ ಮುಡಿಸಿ ಕಾಯಿನ ಕಾಯಿನೂ ಸಂಪೂರ್ಣವಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅರಿಶಿನ ಹಚ್ಚಿ ಎಲ್ಲೂ ಕಾಣ್ತಾ ಇರಬಾರ್ದು, ಆ ರೀತಿ ಕಣ್ಣು ಕಾಣಬಾರ್ದು, ಆ ರೀತಿ ಮಾಡಿ ಕಳಸ ಇಟ್ಟು ಕಳಸಕ್ಕೆ ಕಾಯಿ ಇಟ್ಟು ರೆಡಿ ಮಾಡ್ಕೋಬೇಕು. ಹಾಗೆ ಫಸ್ಟಿಗೆ ನಾವು ಗಣೇಶನ ಮಾಡ್ಕೋಬೇಕು. ಗ ಯಾಕೆಂದರೆ ವಿಘ್ನೇಶ್ವರನ ಫಸ್ಟು ಪೂಜೆ ಮಾಡಬೇಕು. ವಿಘ್ನೇಶ್ವರನ ಅರಿಶಿಣದಲ್ಲಿ ಗರಿಕೆ ಮುಡಿಸಿ ಮಾಡ್ಬೋದು, ಅಥವಾ ಈ ಥರ ಸೆಗಣಿ ಸಿಕ್ಕಿದ್ರೆ ಅದ್ರಲ್ಲಿ ಮಾಡ್ಬೋದು. ಯಾವ ರೀತಿನಾದರೂ ಫಸ್ಟು ವಿಘ್ನೇಶ್ವರನ ಮಾಡಿಕ್ಕಿ ಅದಾದಮೇಲೆ ಕಳಸ ಕೂರಿಸ್ಬೇಕು. ಕಳಸಕ್ಕೆ ಅದೇ ಒಂದು ರೂಪಾಯಿ ಕಾಯಿನು, ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪನ್ನು ಕಳ್ಸಕ್ಕೆ ಮುಡಿಸಿ, ಮುಖವಾಡ ಚೆನ್ನಾಗಿ ಕಾಣಿಸಲ್ಲ ಅಂದರೆ ಎಲ್ಲ ಮುಡಿಸಿ ಹಿಂದಕ್ಕೆ ತಳ್ಕೊಂಡು ಮುಖವಾಡ ಹಾಕ್ಬೋದು. ಹಾಕಿ ಮುಖವಾಡ ರೆಡಿ ಮಾಡಿ ಅದಕ್ಕೆ ಒಡವೆಗಳು ಎಲ್ಲನೂ ಹಾಕ್ಕೊಬೇಕು. ಒಡವೆಗಳು ಎಲ್ಲ ನಾವು ಯೂಸ್ ಮಾಡಿರೋ ಒಡವೆಗಳನ್ನ ದೇವ್ರಿಗೆ ಹಾಕಬೇಕಾದ್ರೆ ಅದನ್ನು ಶುದ್ಧ ಮಾಡ್ಕೊಂಡಿರ್ಬೇಕು, ಯಾಕೆಂದರೆ ನಾವು ಯೂಸ್ ಮಾಡಿರ್ತೀವಿ. ಹಾಗಾಗಿ ಹಾಲಲ್ಲಿ ತೊಳ್ಕೊಬೋದು, ಹಾಲಲ್ಲಿ ಇಲ್ಲ ಅಂದರೆ ಅರ್ಶಿಣದ ನೀರಲ್ಲಿ ಕೂಡ ತೊಳೆದು ಅದನ್ನು ತಾಯಿಗೆ ಹಾಕ್ಬೋದು. ಮತ್ತು ಹೂವದಿಂದ ಅಲಂಕಾರ ಮಾಡಿ ಲಕ್ಷ್ಮಿನ ಕೂರಿಸ್ಕೋಬೋದು. ಏನೇ ವಸ್ತು ನಾವು ಬಳಸೋದಕ್ಕಿಂತ ಅಥವಾ ತಾಯಿ ಮೇಲೆ ಹಾಕೋದಕ್ಕಿಂತ ಮೊದಲು ಹೂವು ಆಗಿರ್ಬೋದು, ಸೀರೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಬಟ್ಲಲ್ಲಿ ಮನೆಯದು ಶುದ್ಧ ನೀರು ತೊಗೊಂಡು ಅದಕ್ಕೆ ಅರಿಶಿನ ಹಾಕಿ ಇಟ್ಕೊಂಬಿಡಿ. ಒಂದು ಹೂವನೋ ಇಲ್ಲ ಒಂದು ಮಾವಿನ ಎಲೆದು ಏನಾದ್ರು ಇಟ್ಕೊಂಬಿಡಿ. ನಾವು ಏನೇ ತಾಯಿಗೆ ಹಾಕ್ಬೇಕಾದ್ರೂ ಅರಿಶಿನ ನೀರು ಅದಕ್ಕೆ ಚುಮ್ಮಿಸಿ ನಾವು ಹಾಕ್ಕೋಬೋದು. ಹಾಗೆ ಎಲ್ಲನೂ ಸ್ವಚ್ಛವಾಗಿ ಇಡೋದಕ್ಕೆ ಟ್ರೈ ಮಾಡಬೇಕು. ಏನೇ ಮರೆತ್ರೂ ತಾಯಿಗೆ ಗೆಜ್ಜೆ ವಸ್ತ್ರ ಹಾಕೋದು, ಎಷ್ಟೇ ಒಡವೆ ಹಾಕಿದ್ರು ಗೆಜ್ಜೆ ವಸ್ತ್ರ ಅಂತೂ ಹಾಕಲೇಬೇಕು. ಮತ್ತು ಮುಂದೆ ನೈವೇದ್ಯಗಳು ಏನೇನು ಮಾಡ್ಕೋಬೋದು ಅಂತೇಳಿ, ನಾವು ನಾನು ಯಾವಾಗಲೂ ರವೆ ಉಂಡೆ ಮಾಡ್ತೀನಿ. ರವೆ ಉಂಡೆ ಮಾಡಲ್ಲ ಅನ್ನೋರು ಬೇರೆ ಮಾಡ್ಕೋಬೋದು, ನಾನು ರವೆ ಉಂಡೆ ಮಾಡ್ತೀನಿ. ರವೆ ಉಂಡೆ ಜೊತೆಗೆ ನಿಮ್ಗೆ ಏನೇನು ಅನುಕೂಲ ಇರುತ್ತೆ ಆ್ಯಂಡ್ ಇದೆಲ್ಲ ನೀವು ಮಾಡಲೇಬೇಕು ಅಂತೇನಿಲ್ಲ. ಆಗಲೇ ಹೇಳ್ದಾಗೆ ಬರೀ ಹಣ್ಣು ಹಾಲು ಇಟ್ಟು ಪೂಜೆ ಮಾಡಿದ್ರೂ ಆಗುತ್ತೆ.
ರವೆ ಉಂಡೆ ಜೊತೆಗೆ ಕರ್ಜಿಕಾಯಿ ಮಾಡ್ತೀನಿ. ನೀವೇನು ಮಾಡ್ಬೋದು ಅಂದರೆ ತಿಂಡಿ ಎಲ್ಲ ಹಿಂದಿನ ದಿನವೇ ಮಾಡಿಟ್ಕೋಬೋದು. ಅವತ್ತು ಮಾಡಿ ಪೂಜೆ ಮಾಡ್ತೀವಿ ಅಂದರೆ ಆಗಲ್ಲ. ಬೆಳಿಗ್ಗೆನೇ ಪೂಜೆ ಮಾಡಬೇಕಾದ್ರೆ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಬರೀ ಅಲ್ಲಿ ಹಾಲು, ಹಣ್ಣು ಹಿಂದೆ ದಿನನೇ ತ ತಿಂಡಿ ಎಲ್ಲ ಮಾಡಿಟ್ಕೊಂಡ್ರೆ ಅದಿಟ್ಟು ಪೂಜೆ ಮಾಡ್ಬೋದು. ಅದಾದಮೇಲೆ ನೈವೇದ್ಯಕ್ಕೆ ಮತ್ತು ಒಂದೊಂದು ಪೂಜೆ ಮಾಡ್ಬೇಕಾದ್ರೆ ನೈವೇದ್ಯ ಮಾಡಿ ಇಟ್ಕೋಬೋದು. ಇದೆಲ್ಲ ಹಿಂದಿನ ದಿನವೇ ರೆಡಿ ಮಾಡಿಕೊಂಡ್ರೆ ಆಗುತ್ತೆ. ಇನ್ನು ನೆಕ್ಸ್ಟು ತಾಯಿಗೆ ಕೋಸಂಬರಿ ಅಂದರೆ ಅಥವಾ ಹೆಸ್ರು ಬೇಳೆಯಿಂದ ಮಾಡಿರೋ ತಿಂಡಿಗಳಂದರೆ ತುಂಬ ಇಷ್ಟ ಆಗುತ್ತೆ ಅಂತ ಇದೆ. ಹಾಗಾಗಿ ಕೋಸಂಬರಿ ಮಾಡ್ಬೋದು. ಒನ್ ಟೈಮ್ ಪೂಜೆ ಮಾಡ್ಬೇಕಾದ್ರೆ, ಈಗ ಕುಂಕುಮಾರ್ಚನೆ ಏನಾದ್ರು ಮಾಡ್ಬೇಕಾದ್ರೆ ಕೋಸಂಬರಿ ಮಾಡಿ ಇಡ್ಬೋದು. ಮತ್ತು ಗೋಧಿ ಹಿಟ್ಟಂದು ಕೂಡ ತುಂಬ ಇಷ್ಟ ಆಗುತ್ತೆ ತಾಯಿಗೆ ಅಂತ ಹೇಳ್ತಾರೆ. ಹಾಗಾಗಿ ಗೋಧಿದು ಸೂಜಿ ರವೆ ಅಂತ ಬರುತ್ತಲ್ಲ, ಅದರಲ್ಲಿ ಕೇಸರಿ ಭಾತ್ ಅಥವಾ ಸಜ್ಜಿಗೆ ಥರ ಮಾಡಿ ಕೂಡ ಇಡ್ಬೋದು. ಇದನ್ನೆಲ್ಲ ಆ ದಿನ ಮಾಡೇ ಇಡಬೇಕು, ಹಿಂದಿನ ದಿನ ಮಾಡೋಕ್ಕಾಗಲ್ಲ ಇವೆಲ್ಲ. ಮತ್ತು ಗೋಧಿ ಪಾಯಸ ಕೂಡ ಮಾಡ್ಕೋಬೋದು. ಗೋಧಿ ಪಾಯಸ ತುಂಬ ಇಷ್ಟ ಅಂತ ಹೇಳ್ತಾರೆ. ಆ್ಯಂಡ್ ಇದೆಲ್ಲ ನನಗೆ ಎಲ್ಲಿಂದ ಇಷ್ಟ ಅಂತ ಗೊತ್ತಾಯಿತು ಅಂದರೆ, ನೀವು ಫಸ್ಟಿಗೆ ಏನು ತೊಗೊಳ್ತೀರೋ ಇಲ್ವೋ ವ್ರತದ ಬುಕ್ಕೊಂದು ತೊಗೊಳ್ಳಿ. ವ್ರತ ಮಾಡೋಕ್ಕೆ ಶುರು ಮಾಡಿದವರು ಆ ವ್ರತದ ಬುಕ್ಕಲ್ಲಿ ತಾಯಿಗೆ ಏನೇನು ಇಷ್ಟ, ಏನೇನು ಮಾಡಬೇಕು, ಹೇಗೆ ಮಾಡಬೇಕು ವ್ರತನ ಪ್ರತಿಯೊಂದು ಆ ವ್ರತದ ಬುಕ್ಕಲ್ಲಿರುತ್ತೆ. ನಾನು ಎಲ್ಲ ಡೀಟೇಲ್ಸ್ನು ಆ ವ್ರತದ ಬುಕ್ಕಲ್ಲಿ ಓದಿನೇ ತಿಳ್ಕೊಂಡಿರೋದು. ಜೊತೆಗೆ ಒಬ್ಬಟ್ಟಂತೂ ಮಿಸ್ ಮಾಡಲ್ಲ ನಾನು ಪ್ರತಿ ವರ್ಷವೂ. ಒಬ್ಬಟ್ಟು ಮಾಡಬೇಕಾದ್ರೆ ತೊಗರಿಬೇಳೆ ಒಬ್ಬಟ್ಟು ಮಾಡ್ತೀನಿ, ಜೊತೆಗೆ ಸ್ವಲ್ಪ ಹೆಸರುಬೇಳೆ ಕೂಡ ಹಾಕ್ಕೊತೀನಿ. ಸೊ ಇದು ಇಷ್ಟು ನೈವೇದ್ಯಕ್ಕೆ ನೀವು ಏನು ಬೇಕಾದ್ರೂ ಮಾಡ್ಬೋದು ಮುತ್ತೈದೆಯರು ಕೊಡೋದಕ್ಕೆ ಎಲ್ಲ. ನೆಕ್ಸ್ಟು ತಟ್ಟೆ ಜೋಡಿಸ್ಕೊಳ್ಳೋದು, ಹೇಗೆ ತಟ್ಟೆ ಜೋಡಿಸ್ಕೊಳ್ಳೋದು ಅಂತೇಳಿ ದೇವ್ರನ್ನ ಕೂರಿಸಿ ಪೂಜೆಗಿಂತ ಮೊದಲು ಹಣ್ಣು ಹಣ್ಣುಗಳು ಎಷ್ಟು ಥರ ಹಣ್ಣುಗಳಾದರೂ ಇಟ್ಕೋಬೋದು ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ. ಮತ್ತೆ ಮತ್ತೆ ಹೇಳ್ತಾನೆ ಇರ್ತೀನಿ, ಹಬ್ಬ ಮಾಡಬೇಕಾದ್ರೆ ಯಾರಾದರೂ ಬೇರೆಯವ್ರು ಮಾಡ್ತಾಯಿರ್ತಾರೆ ಅಥವಾ ಅವ್ರ ಥರನೇ ನಾವು ಮಾಡಬೇಕು ಅಂತ ಎಲ್ಲ ಬೇಜಾರು ಮಾಡ್ಕೋಬಾರ್ದು, ಅಥವಾ ಅವ್ರ ಥರನೇ ಆಗಿಲ್ಲ ಅಂತೆಲ್ಲ ಬೇಜಾರು ಮಾಡ್ಕೋಬಾರ್ದು. ಹಬ್ಬ ಮಾಡ್ಬೇಕಾದ್ರೆ ಖುಷಿ ಖುಷಿಯಾಗಿರಬೇಕು, ಮನಸ್ಸಿಗೆ ನಮಗೆ ನಾವು ತಾಯಿನ ಆರಾಧನೆ ಮಾಡ್ತಾಯಿದ್ದೀವಿ ಅನ್ನೋ ನೆಮ್ಮದಿ ಇರಬೇಕು. ಹಾಗಾಗಿ ನಿಮ್ಮ ಅನುಕೂಲ, ನಿಮ್ಮ ನಿಮಗೆ ಯಾವ ಏನೇನು ಮಾಡೋಕ್ಕಾಗುತ್ತೋ ಅದನ್ನಷ್ಟೇ ಮಾಡಿದ್ರೆ ಸಾಕು. ಹಣ್ಣುಗಳು ನೀವು ಯಾವ್ಯಾವ ಹಣ್ಣುಗಳು ಇಡೋಕ್ಕಾಗುತ್ತೆ ಹಣ್ಣುಗಳು ಇಟ್ಕೋಬೋದು ಒಂದು ತಟ್ಟೆಲಿ. ಇನ್ನೊಂದು ತಟ್ಟೆಲಿ ತಿಂಡಿಗಳು ಏನೇನು ಮಾಡಿರ್ತೀರ, ಏನೂ ಮಾಡೋಕ್ಕಾಗಿಲ್ಲ ಅಂತಂದರೆ ಒಂದು ಗ್ಲಾಸಲ್ಲಿ ಹಾಲು, ಬಾಳೆಹಣ್ಣು ಇದಿಷ್ಟು ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಏನೇ ಇಟ್ಟರು ತಿಂಡಿಗಳು ಜೊತೆಗೆ ಒಂದು ಚೊಂಬಲ್ಲಿ ನೀರು ಅಂತೂ ಇಡಲೇಬೇಕು ತಾಯಿಗೆ. ನೆಕ್ಸ್ಟು ಒಂದು ಬಟ್ಲಲ್ಲಿ ಗಂಧ ತೇದಿಟ್ಕೋಬೇಕು. ಗಂಧ ಮತ್ತು ವ್ರತದ ದಾರ, ಇದು ಇಂಪಾರ್ಟೆಂಟು. ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲ ವ್ರತದ ದಾರ ಕಟ್ಕೋಬೇಕು. ಹಸಿ ನೂಲಿಗೆ ಹೂವು ಪೂಜೆ ಮಾಡಿ ಅದನ್ನು ಕಟ್ಕೋಬೇಕು. ಮತ್ತು ಕೊಡೋರ್ಗೂ ಅಷ್ಟೇ ಎಲೆ ಅಡಿಕೆ, ಬಾಳೆಹಣ್ಣು, ಇಲ್ಲ ಯಾವ್ದಾದ್ರು ಹಣ್ಣು ಇಟ್ಟು ಒಂದು ಕಾಯಿನ್ ಇಟ್ಟು ಕೊಡ್ಬೋದು ಕೊಡೋರಿಗೆ ಮುತ್ತೈದೆಯರಿಗೆ. ಆ್ಯಂಡ್ ಏನೇ ಕೊಟ್ಟರು ಎರಡೆರಡು ಕೊಡೋದಕ್ಕೆ ಟ್ರೈ ಮಾಡಿ. ಎರಡು ಎಲೆ, ಎರಡು ಅಡಿಕೆ, ಎರಡು ಬಾಳೆಹಣ್ಣು ಜೋಡಿಲಿ ಕೊಡಬೇಕು, ಒಂಟಿ ಕೊಡಬಾರ್ದು. ಬಳೆ ಕೊಟ್ಟರೆ ಎರಡು ಬಳೆ, ಐದು ಬಳೆ ಆ ಥರ ಜೋಡಿ ಕೊಡಿ. ಮತ್ತು ನಿಮ್ಗೆ ಅನುಕೂಲ ಆದರೆ ಬ್ಲೌಸ್ ಪೀಸ್ ಕೊಡ್ಬೋದು, ಇಲ್ಲ ಅಂದರೆ ಎರಡು ಬಾಳೆಹಣ್ಣು ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಂಡ್ರೆ ಅಷ್ಟೇ ಸಾಕು. ಮತ್ತು ಹಣ್ಣು ತಿಂಡಿಗಳು ಮತ್ತು ಅಕ್ಷತೆ ಇಡಿ, ಬಂದವ್ರ ಕೈಲಿ ಮುತ್ತೈದೆಯರ ಕೈಲಿ ತಾಯಿಗೆ ಅಕ್ಷತೆ ಹಾಕಿಸಿ. ಮತ್ತು ಗಂಧ ಇಡಿ. ಗಂಧ ಅಂದರೆ ತಾಯಿಗೆ ತುಂಬ ಇಷ್ಟ, ಗಂಧ ಇಟ್ಕೊಳ್ಳಿ. ಮತ್ತು ನೀವು ಏನೇ ಇಟ್ಟರು, ಕೆಲವರು ತುಂಬ ದುಡ್ಡು ಎಲ್ಲ ಇಟ್ಟಿರ್ತಾರೆ, ಏನೇ ಇಟ್ಟರು ಮೂವತ್ತೆರಡು ಕಾಯಿನ್ ಮಾತ್ರ ಇಡೋದನ್ನು ಮರಿಬೇಡಿ. ನೀವು ಎಷ್ಟೇ ದುಡ್ಡು ಇಟ್ಟರು ಅದಕ್ಕೆ ಮೂವತ್ತೆರಡು ಕಾಯಿನ್ ಅಂತೂ ಇಡಲೇಬೇಕು. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಾನೆ ಇದ್ದೀನಿ, ಏನೇ ಇಟ್ಟರು ತಾಯಿ ಮುಂದೆ ನೀವು ಪೂಜೆ ಮಾಡೋದಕ್ಕಿಂತ ಮೊದಲು ಪ್ರತಿಯೊಂದಕ್ಕೂ ಅರ್ಶಿಣದ ನೀರನ್ನ ಪ್ರೋಕ್ಷಣೆ ಮಾಡಿಕೊಳ್ಳೇಬೇಕು. ನೆಕ್ಸ್ಟು ಪೂಜೆ ವಿಧಾನ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇನ್ನು ಪೂಜೆ ಹೇಗೆ ಮಾಡೋದು ಅಂತ, ಫಸ್ಟಿಗೆ ಮನೆ ದೇವ್ರಿಗೆ ಪೂಜೆ ಮಾಡಿ. ಯಾವಾಗಲೂ ನಿಮ್ಮ ಕುಲ ದೇವ್ರು ಯಾವುದಿರುತ್ತೆ ಅದಕ್ಕೆ ಕೈ ಮುಗಿದು ಕುಲದೇವ್ರನ್ನ ನೆನೆಸ್ಕೊಂಡು, ಅದಾದ ನಂತರ ಗಣೇಪ್ ಗಣಪಂಗೆ ವಿಘ್ನೇಶ್ವರನ ಮಾಡ್ಕೊಂಡಿರ್ತೀವಿ, ವಿಘ್ನೇಶ್ವರನಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಅಕ್ಷತೆ ಹಾಕಿ ಹೂವು ಅಕ್ಷತೆ ತೊಗೊಂಡು ಅದಾದ ನಂತರ ತಾಯಿಗೆ ಮನಸ್ಫೂರ್ತಿ ಪೂಜೆ ಮಾಡಿ. ಪ್ರತಿ ವರ್ಷ ನಮ್ಮ ಮನೆಗೆ ಇದೇ ಥರ ಬಾರಮ್ಮ, ನಗ್ನಗ್ತಾ ಬಂದು ನಮಗೆ ಸಮೃದ್ಧಿ, ಆಯುಷ್, ಆರೋಗ್ಯ ಎಲ್ಲ ಕೊಟ್ಟು ಹೋಗಮ್ಮ ಅಂತ ಮನಸ್ಸಲ್ಲೇ ಸಂಕಲ್ಪ ಮಾಡ್ಕೊಳ್ಳಿ. ಆದಷ್ಟು ಬಿಳಿ ಹೂವು ದೇವ್ರಿಗಾದರೂ ಹಾಕೋದಕ್ಕೆ ಮಲ್ಲಿಗೆ ಹೂವು ಇಲ್ಲ ಅದೇ ಮಲ್ಲಿಗೆ ಹೂವು ಆ ಥರದ್ದು ಬಿಳಿ ಕಲರ್ ಹೂವು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ ತಾಯಿಗೆ ಹಾಕೋದಕ್ಕಾದ್ರೂ, ಯಾಕೆಂದರೆ ಬಿಳಿ ಹೂವು ತುಂಬ ಇಷ್ಟ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಕುಂಕುಮಾರ್ಚನೆ ಮಾಡ್ಕೋಬೇಕು. ಕುಂಕುಮಾರ್ಚನೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕುಂಕುಮಾರ್ಚನೆನ ನೀವು ನಿಂತ್ಕೊಂಡು ತಾಯಿ ಮೇಲೆ ಮಾಡಬೇಕು ಅಂತೇನಿಲ್ಲ. ಪೂಜೆ ಎಲ್ಲ ಆದಮೇಲೆ ಆರಾಮಾಗಿ ಕೂತ್ಕೊಂಡು ತಾಯಿ ಮುಂದೆ ಕೂತ್ಕೊಂಡು ಒಂದು ವೀಳ್ಯದೆಲೆ ತೊಗೊಳ್ಳಿ. ವೀಳ್ಯದೆಲೆ ಮೇಲೆ ಕುಂಕುಮಾರ್ಚನೆ ಮಾಡ್ಕೋಬೋದು. ನಿಮ್ಮ ಮಧ್ಯದ ಬೆರಳು, ಉಂಗುರದ ಬೆರಳು ಮತ್ತು ಹೆಬ್ಬೆರಳು ಮೂರು ಬೆರಳನ್ನು ಸೇರಿಸಿ ಬುಕ್ಕಲ್ಲಿ ಅದಕ್ಕೆ ಹೇಳಿದ್ದು ಫಸ್ಟಿಗೆ ನೀವು ವ್ರತ ಮಾಡ್ತೀವಿ ಅನ್ನೋರು ಮಹಾಲಕ್ಷ್ಮಿ ವ್ರತ ಅಂತೂ ಲಕ್ಷ್ಮೀ ವ್ರತದ ಬುಕ್ ತೊಗೊಳ್ಳಿ. ಆ ಬುಕ್ಕಲ್ಲಿ ಕುಂಕುಮಾರ್ಚನೆದು ಮಂತ್ರ ಪ್ರತಿಯೊಂದೂ ಬುಕ್ಕಲ್ಲಿರುತ್ತೆ. ಅದನ್ನು ನೋಡಿಕೊಂಡು ನೀವು ಕುಂಕುಮಾರ್ಚನೆ ಮಾಡಿ ಆ ಕುಂಕುಮನ ಎತ್ತಿಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಶ್ರೇಷ್ಠ. ನೀವು ವ್ರತದ ಬುಕ್ ತೊಗೊಂಡ್ರೆ ಸಾಕು. ನೋಡಿ, ಇದು ಕುಂಕುಮಾರ್ಚನೆದು. ನೀವು ವ್ರತದ ಬುಕ್ ತೊಗೊಂಡು ಒಂದು ಸರಿ ಆ ಬುಕ್ಕನ್ನ ನೀವು ಸ್ನಾನ ಎಲ್ಲ ಮಾಡಿ ಒಂದಿನ ಆ ಬುಕ್ಕನ್ನ ಓದಿದ್ರೆ ನಿಮಗೆ ಕಂಪ್ಲೀಟಾಗಿ ಏನೇನು ಮಾಡ್ಬೋದು ಅಂಥೇಳಿ ಡೀಟೇಲ್ಸ್ ಇರುತ್ತೆ. ಹಾಗೆ ಅದರಲ್ಲೇ ಮಂತ್ರಗಳು ಕೊಟ್ಟಿರ್ತಾರೆ. ಮತ್ತು ಅದರಲ್ಲೇ ತಾಯಿಗೆ ಯಾವ ಥರ ಪೂಜೆ ಮಾಡಬೇಕು, ಯಾವ್ಯಾವ ಮಂತ್ರಗಳನ್ನ ಯಾವಾಗ ಯಾವಾಗ ಹೇಳಬೇಕು ಪ್ರತಿಯೊಂದು ಕೊಟ್ಟಿರ್ತಾರೆ. ಅದನ್ನು ನೀವು ಫಾಲೋ ಮಾಡಿದ್ರೆ ಸಾಕು. ಸೊ ಈ ಥರ ಪೂಜೆ ಮಾಡ್ಕೋಬೇಕು. ಯಾವಾಗ್ಲೂ ಮನೆ ದೇವ್ರಿಗೆ ಫಸ್ಟ್ ಪೂಜೆ ಮಾಡಿ ಗಣಪ ಗಣ ವಿಘ್ನೇಶ್ವರಂಗೆ ಕೈ ಮುಗಿದು ಪೂಜೆ ಮಾಡ್ಕೋಬೇಕು. ಹಾಗೆ ಬೆಳಿಗ್ಗೆಯೇ ಪೂಜೆ ಮಾಡಿರ್ತೀವಿ, ಅದಾದಮೇಲೆ ಮತ್ತೆ ನಿಮ್ಗೆ ಎಷ್ಟು ಸರಿ ಪೂಜೆ ಮಾಡಬೇಕು ಅನಿಸುತ್ತೆ, ಒಂದು ನೈವೇದ್ಯ ಮಾಡ್ತೀರ, ಅದನ್ನಿಟ್ಟು ಮತ್ತೆ ಪೂಜೆ ಮಾಡ್ಕೋಬೋದು. ಮತ್ತು ಮಧ್ಯಾಹ್ನಕ್ಕೆ ಒಂದು ಸರಿ, ಸಂಜೆಗೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಇನ್ನೊಂದು ಸತಿ ಪೂಜೆ ಮಾಡಿ ಮುತ್ತೈದೆಯರೆಲ್ಲ ಬರ್ತಾಯಿರ್ತಾರೆ. ಹಾಗೆ ತುಪ್ಪದ ದೀಪ ಹಚ್ಚಕ್ಕೆ ಹಚ್ಚಿಡೋಕ್ಕೆ ಟ್ರೈ ಮಾಡಿ. ತುಪ್ಪದ ದೀಪ ಹಚ್ಚಿಡೋಕೆ ಆಗ್ತಾಯಿಲ್ಲ, ಎಲ್ಲ ದೀಪಕ್ಕೂ ದೀಪ ಎಷ್ಟಾದ್ರು ಇಟ್ಕೋಬೋದು, ಐದು ಇಡ್ಬೋದು, ಎರಡು ದೀಪ ಹಚ್ಚಿಡ್ಬೋದು, ಎಷ್ಟು ದೀಪನಾದ್ರು ಇಡ್ಬೋದು. ಆಗ್ತಾನೇ ಇಲ್ಲ ಎಲ್ಲ ದೀಪಕ್ಕೂ ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಯಾವ್ದಾದ್ರು ಒಂದು ದೀಪ ಅಥವಾ ಎರಡು ಚಿಕ್ಕ ದೀಪಕ್ಕೆ ತುಪ್ಪದ ಬತ್ತಿ ಬರುತ್ತೆ, ಅದನ್ನಾದ್ರು ಹಚ್ಚಿಡೋದಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ತುಪ್ಪದ ದೀಪ ಹಚ್ಚಿರೋದು ತುಂಬ ಒಳ್ಳೆಯದು ಅಂತಾರೆ. ಹಾಗಂತ ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಬಾರ್ದು. ಹಾಗೆ ತಾಯಿಗೆ ಪೂಜೆ ಮಾಡಬೇಕಾದ್ರೆ ಮಡ್ಲಕ್ಕಿ ಕೂಡ ಇಡೋದನ್ನು ಮರಿಬೇಡಿ. ಒಂದು ಬ್ಲೌಸ್ ಪೀಸು, ಒಂದು ಕೊಬ್ಬರಿ, ಒಂದು ಅಚ್ಚು ಬೆಲ್ಲ, ಅರಿಶಿನ, ಕುಂಕುಮ ಮತ್ತು ಅಂಗಡಿಗಳಲ್ಲಿ ಮಡ್ಲಕ್ಕಿ ಸಾಮಾನು ಅಂತ ಕೇಳಿದ್ರೆ ಕೊಡ್ತಾರೆ, ಅದು ಅಷ್ಟನ್ನು ತಾಯಿಗೆ ಇಡಬೇಕು. ಅಕ್ಕಿ ಇಷ್ಟನ್ನು ಹಾಕಿ ಅದನ್ನು ಒಂದು ತಟ್ಟೆ ಮಾಡಿ ಇಡಬೇಕು. ಹಬ್ಬ ಎಲ್ಲ ಮುಗಿದ ಮೇಲೆ ಹತ್ರದಲ್ಲಿ ಯಾವ್ದಾದ್ರು ಲಕ್ಷ್ಮೀ ದೇವಿ ಇದ್ದರೆ ಅದು ಲಕ್ಷ್ಮೀ ದೇವಿಗೆ ಆ ಮಡ್ಲಕ್ಕಿ ತೊಗೊಂಡೋಗಿ ಕೊಡಬೇಕು. ಇದು ತುಂಬ ಇಂಪಾರ್ಟೆಂಟ್. ಇಡೋರು ಸೀರೆನೂ ಕೂಡ ಇಟ್ಟು ಕೊಡ್ಬೋದು. ಸೀರೆ ಇಡೋದಕ್ಕಾಗೋದಿಲ್ಲ ಅಂದರೆ ಒಂದು ಬ್ಲೌಸ್ ಪೀಸ್ ಇಟ್ಟು ಇಷ್ಟು ಐಟಮ್ ಕಡಲೆ, ಹುರ್ಗಡ್ಲೆ, ಮಡ್ಲೆ ಅಕ್ಕಿ, ಬೆಲ್ಲ, ಕೊಬ್ಬರಿ, ಎಲೆ ಅಡಿಕೆ, ಅರಿಶಿನ, ಕುಂಕುಮ. ಅದು ಮಡ್ಲಕ್ಕಿ ಸಾಮಾನು ಅಂದರೆ ಅದರಲ್ಲಿ ಬಾಚಣಿಗೆ, ಕಣ್ಕಪ್ಪು ಎಲ್ಲ ಇರುತ್ತೆ. ಅದು ಒಂದು ಪ್ಯಾಕೆಟ್ ತಂದು ಅಷ್ಟನ್ನಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಕೊಡಬೇಕು. ಇದು ಪೂಜೆ ಮಾಡಿ ಪೂಜೆ ಮಾಡೋ ವಿಧಾನ. ಇಷ್ಟು ನೀವು ಫಾಲೋ ಮಾಡ್ಕೋಬೋದು. ಪೂಜೆ ನಿಮ್ಗೆ ಹೇಗಾಗುತ್ತೆ, ನಿಮ್ಗೆ ಅಂದರೆ ಪೂಜೆ ಮಾಡ್ತೀವಿ ಅಂದರೆ ನಮ್ಗೆ ಗೊತ್ತಿರುತ್ತೆ, ನಮ್ಮ ನಮ್ಮ ಮನೆಗೆ ಬಂದಿರೋ ತಾಯಿನ ನಾವು ಹೇಗೆ ಹೊಲ್ಸ್ಕೋಬೇಕು ಅಥವಾ ನಾವು ಹೇಗೆ ಪೂಜೆ ಮಾಡಬೇಕು ಅಂತ ಹೇಳಿ ಅದನ್ನು ಫಾಲೋ ಮಾಡಿದ್ರೆ ಆಯಿತು. ತುಂಬ ಇಂಪಾರ್ಟೆಂಟ್ ಇರೋದು ಮಾತ್ರ ನಾನು ಹೇಳ್ತಾಯಿದ್ದೀನಿ. ಸೊ ಇದಿಷ್ಟು ಪೂಜೆ ಮಾಡೋದು ವಿಧಾನ. ಪ್ರಸಾದಗಳನ್ನು ಅಷ್ಟೇ, ನೀವು ಪ್ರಸಾದ ಒಂದೊಂದು ನೈವೇದ್ಯ ಮಾಡಿದಾಗ್ಲೂ ಅದನ್ನು ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಸಂಜೆಗೆ ಮುತ್ತೈದೆಯರಿಗೆ ಬಾಗಿನ ಕೊಡೋ ಟೈಮ್ನಲ್ಲಿ, ಸಾರಿ ಅರಿಶಿನ ಕುಂಕುಮ ಕೊಡೋ ಟೈಮ್ನಲ್ಲಿ ಕೂಡ ದೀಪ ಉರಿತಾನೇ ಇರಬೇಕು. ದೀಪ ಉರಿದು ಉರಿತಾ ಇರಬೇಕು. ಪೂಜೆ ಮಾಡಿ ಇನ್ನೊಂದು ಸಾರಿ ಅರಿಶಿನ ಕುಂಕುಮ ಕೊಡಬೇಕು. ಇದೆಲ್ಲ ಆಯಿತು. ನೆಕ್ಸ್ಟು ವಿಸರ್ಜನೆ ಮಾಡ್ಕೊಳ್ಳೋದು ಹೇಗೆ ಅಂತ. ವಿಸರ್ಜನೆ ಮಾಡೋದು ಅಷ್ಟೇ, ತುಂಬಾ ಕೂರಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಥವಾ ಎಷ್ಟು ಕಟ್ಟುನಿಟ್ಟಾಗಿ ಮಾಡಿರ್ತೀವಿ, ವಿಸರ್ಜನೆಯೂ ಅಷ್ಟೇ ಕಟ್ಟುನಿಟ್ಟಾಗಿ ಮಾಡಬೇಕು. ಯಾಕಂದರೆ ವಿಸರ್ಜನೆನೆಲ್ಲ ತಾಯಿನ ಕಳಿಸ್ಕೊಡ್ಬೇಕಾದ್ರೇನು ಕೂಡ ಅಷ್ಟೇ ಕೇರ್ಫುಲ್ಲಾಗಿರಬೇಕು. ಕೆಲವರು ಶುಕ್ರವಾರ ಕೂರಿಸಿ ಶುಕ್ರವಾರನೇ ಬಿಡ್ತಾರೆ, ಕೆಲವರು ಮೂರು ದಿನ ಇಡ್ತಾರೆ. ಆದರೆ ನಾನು ಶುಕ್ರವಾರ ಕೂರಿಸಿ ಶುಕ್ರವಾರನೇ ತೆಗೆದುಬಿಡ್ತೀನಿ. ಯಾಕೆ ಅಂದರೆ ಮೂರು ದಿನ ಇಟ್ಟರೆ ಮೂರು ದಿನವೂ ಯಾವುದೋ ಅಂಟು ಮುಟ್ಟಾಗಬಾರ್ದು. ಮೂರು ದಿನವೂ ಪ್ರತಿ ಟೈಮೂ ನೈವೇದ್ಯ ಮಾಡಬೇಕು, ಪೂಜೆ ಮಾಡಬೇಕು, ನಾವು ಸ್ವಚ್ಛವಾಗಿರಬೇಕು. ಹಾಗಾಗಿ ಮಕ್ಕಳಿರ್ತಾರೆ, ಊರಿಂದ ಎಲ್ಲ ಬಂದಿರ್ತಾರೆ, ಎಲ್ಲರೂ ಇರೋ ಟೈಮ್ನಲ್ಲಿ ಆ ಥರ ಮನೆಯಲ್ಲಿ ಮೂರು ದಿನ ಕಟ್ಟುನಿಟ್ಟಾಗಿ ಸ್ವಚ್ಛವಾಗಿರೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಅಂಟು ಮುಂಟು ಆಗದೇ ಇರೋದಕ್ಕೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಶುಕ್ರವಾರನೇ ಕದಲಿಸ್ಬಿಡ್ತೀನಿ. ಸೊ ಏನು ಮಾಡ್ಕೋಬೋದು ಅಂದರೆ, ನೀವು ಶುಕ್ರವಾರ ಎಲ್ಲ ಆದ ನಂತರ ಫಸ್ಟಿಗೆ ತಾಯಿಗೆ ಕೆಂಪಾರತಿ ಮಾಡಿ ದೃಷ್ಟಿ ತೆಗಿಬೇಕು. ನಾವು ಹೇಗೆ ರೆಡಿ ಆದಾಗ ಎಲ್ಲರೂ ಹೇಳ್ತಾರೆ ದೃಷ್ಟಿ ಆಗ್ಬಿಟ್ಟಿದೆ ಅಂತ ಮಕ್ಳಿಗೆಲ್ಲ ಹೇಳ್ತೀವಿ, ಹಾಗೆ ತಾಯಿಗೂ ಅಷ್ಟೇ ಎಲ್ಲರೂ ಬಂದು ನೋಡಿರ್ತಾರೆ. ನಾವೇ ತುಂಬ ಸತಿ ನೋಡ್ತಾ ಇರ್ತೀವಿ. ನೀವು ಯಾರಾದರೂ ಫಸ್ಟಾಗಿ ಹಬ್ಬ ಮಾಡ್ತಿರೋರಿಗೆ ಗೊತ್ತಾಗುತ್ತೆ, ಅಥವಾ ಆಲ್ರೆಡಿ ಮಾಡ್ತಿರೋರ್ಗು ತಾಯಿನ ರೆಡಿ ಮಾಡಿದ್ಮೇಲೆ ದೀಪ ಹಸಿದ್ಮೇಲೆ ನಾವು ಎಷ್ಟು ಸರಿ ನೋಡಿರ್ತೀವಿ ಅಂತ ನಮಗೆ ಗೊತ್ತಿರೋದಿಲ್ಲ. ನೋಡ್ತಾನೇ ಇರ್ತೀವಿ, ಎಷ್ಟು ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಅಂತೇಳಿ. ಹಾಗಾಗಿ ದೃಷ್ಟಿ ತೆಗಿಬೇಕು. ಕೆಂಪು ನೀರು ಅರಿಶಿನ ಹಾಕ್ಕೊಂಡು ಎಲ್ಲದಕ್ಕೂ ತುಂಬ್ದರ್ಬಿ ನೀರು ಅಥವಾ ಫ್ರೆಶ್ ಆಗಿರೋ ನೀರನ್ನೇ ಯೂಸ್ ಮಾಡಬೇಕು. ಆಲ್ರೆಡಿ ಅದ್ರಲ್ಲಿ ತೊಗೊಂಡು ಕುಡ್ದಿರೋದು, ಮಕ್ಕೊಂಡು ಅದರಲ್ಲಿ ನೀರು ಕುಡ್ದಿರೋರು, ಚೊಂಬೆಲ್ಲ ಹಚ್ಚಿರೋರು, ಆ ಥರ ನೀರು ಯೂಸ್ ಮಾಡಬಾರ್ದು. ತುಂಬ್ದರ್ಬಿ ನೀರು ತೊಗೊಂಡು ಒಂದು ತಟ್ಟೆಲಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಚಿಟಿಕೆ ಸುಣ್ಣ ಹಾಕಿದ ತಕ್ಷಣ ಅದು ಕೆಂಪು ಕಲರ್ ಆಗುತ್ತೆ. ಅದಕ್ಕೊಂದು ವೀಳ್ಯದೆಲೆ ಒಂದು ಮೂರು ಕಡೆ ವೀಳ್ಯದೆಲೆಗೆ ತೂತು ಮಾಡಿ ತುದಿ ತಾಯಿಗೆ ತೋರಿಸೋ ಥರ ಮಾಡಿ ಅದ್ರ ಮೇಲೆ ದೀಪ ಹಚ್ಚಿ ಇಲ್ಲ ಕರ್ಪೂರ ಹಚ್ಚಿ ಮೂರು ಜನ ಐದು ಜನ ಮುತ್ತೈದೆಯರಿದ್ದರೆ ಅವರು ಮೂರು ಜನ ಸೇರಿ ಆರತಿ ಬೆಳಗಿ ಆ ದೃಷ್ಟಿಯೆಲ್ಲ ತೆಗೆದು ಅದನ್ನು ಮನೆ ಬಾಗಿಲಿಗೆ ಎಡಕ್ಕೆ ಬಲಕ್ಕೆ ಹೋದರೆ ದೃಷ್ಟಿ ತ ದೃಷ್ಟಿ ಅಲ್ಲಿಗೆ ಹೋಗುತ್ತೆ. ಅದಾದ ನಂತರ ಒಂದು ಸತಿ ಕದಲಿಸ್ಕೊಳ್ಳೋದು, ಇಲ್ಲ ಯಾವ್ದಾದ್ರು ಒಂದು ಮೂರು ಹೂವು ತೆಗೆದು ಹಾಕೋದು ದೇವ್ರ ತಾಯಿ ಮೇಲಿರೋದು, ಇಲ್ಲ ಎಡಕ್ಕೆ ಬಲಕ್ಕೆ ಮೇಲೆ ಕೆಳಗೆ ಕಾಯಿನ ಅಥವಾ ಏನಾದರೂ ಒಂದು ತಾಯಿ ಮೇಲಿರೋಂಥ ಒಂದು ಏನಾದ್ರು ಒಂದನ್ನು ಕದಲಿಸ್ಕೊಂಡ್ರಾಯ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಆರಾಮಾಗಿ, ತಾಯಿನ ಬೇಡ್ಕೊಳ್ಳಿ, ಏನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಸಿಗೋ ಥರ. ಇನ್ನೊಂದು ವರ್ಷಕ್ಕೆ ಇದೇ ಥರ ಬಂದು ಇದಕ್ಕಿಂತ ಚೆನ್ನಾಗಿ ನಮ್ಮ ಕೈಲಿ ಸೇವೆ ಮಾಡಿಸ್ಕೊಂಡು ಹೋಗುವಷ್ಟು ಶಕ್ತಿ ನಮಗೆ ಕೊಡು ತಾಯಿ ಅಂತೇಳಿ ಬೇಡಿಕೊಂಡು ಅದಾದ ನಂತರ ತಾಯಿನ ತೆಗಿಬೋದು. ತಾಯಿನ ಕದಲಿಸಿ ಎಲ್ಲ ತೆಗೆದ್ಮೇಲೆ ಇನ್ನು ಆ ನೀರು ಎಲ್ಲ ಏನು ಮಾಡಬೇಕು ಅಂದರೆ, ನೀರನ್ನ ಗಿಡಕ್ಕೆ ಹಾಕಬೇಕು. ಹರಿಯೋ ನೀರಿಗೆ ಹಾಕೋರು ಒಳ್ಳೆಯದು ಅಂತಾರೆ, ಆದರೆ ಸಿಟಿಯಲ್ಲಿರೋರಿಗೆ ಹರಿಯೋ ನೀರು ಸಿಗೋದು ಕಷ್ಟ. ಯಾವ್ದಾದ್ರು ಗಿಡಕ್ಕೆ ತುಳಸಿ ಗಿಡಗಳು ಇಟ್ಕೊಂಡಿರ್ತೀವಿ, ಇಲ್ಲ ಸಸಿಗಳಿರುತ್ತಲ್ಲ ಅಲ್ಲಿಗೆ ಹಾಕ್ಬೋದು. ಅದಾದಮೇಲೆ ಕಳಸಕ್ಕೆ ನೀರು ಹಾಕಿರ್ತೀವಿ. ಇನ್ನು ಕಳ್ಸದ ಕೆಳಗಡೆ ಕೆಲವ್ರು ಎರಡು ಬಿಂದಿಗೆ ಇಟ್ಟು, ನಾನು ಎರಡು ಬಿಂದಿಗೆ ಇಟ್ಟು, ಎರಡು ಬಿಂದಿಗೆ ಇಡೋದ್ರಿಂದ ಫಸ್ಟ್ ನಾನು ಕಳ್ಸಕ್ಕೆ ಏನು ಇಟ್ಟಿರ್ತೀನಿ ಅದಕ್ಕೆ ನೀರು ಹಾಕಿರ್ತೀನಿ. ಅದ್ರ ಕೆಳಗಡೆ ಸೀರೆ ಉಡ್ಸೋಕ್ಕಿಟ್ಟಿರೋ ಬಿಂದಿಗೆಗೆ ಅಕ್ಕಿ ಇಟ್ಟಿರ್ತೀನಿ. ಅಕ್ಕಿನ ನಾರ್ಮಲಾಗಿ ಅಡುಗೆಗೆ ಯೂಸ್ ಮಾಡ್ಕೊಳ್ತೀನಿ. ಆದರೆ ಆದಷ್ಟು ಆದಷ್ಟು ಅಲ್ಲ, ನಾನ್ ವೆಜ್ ಮಾಡೋ ಅಡುಗೆಗೆ ಅದನ್ನು ಯೂಸ್ ಮಾಡಲ್ಲ. ಅದನ್ನು ಬೇರೆ ಇಟ್ಕೊಂಡು ಅದ್ರ ಜೊತೆ ಅದು ವೆಜ್ ಮಾಡಬೇಕಾದ್ರೆಲ್ಲ ಅಕ್ಕಿ ಹಾಕ್ಕೊಂಡು ಬಳಸ್ಕೊಂಡು ಖಾಲಿ ಮಾಡ್ತೀನಿ. ನೆಕ್ಸ್ಟು ಕಾಯಿ, ಕಳ್ಸೋಕ್ಕೆ ಕಾಯಿ ಇಟ್ಟಿರ್ತೀವಿ. ಇದು ತುಂಬ ಇಂಪಾರ್ಟೆಂಟು. ಕಳ್ಸದ ಕಾಯಿನ ಯಾವುದೇ ಕಾರಣಕ್ಕೂ ಮಂಗಳವಾರ ಶುಕ್ರವಾರ ಒಡಿಬಾರ್ದು, ಬೇರೆ ದಿನದಲ್ಲಿ ಒಡೆದು ಅದರಿಂದ ಸಿಹಿ ಅಡುಗೆ ಏನಾದರೂ ಏನು ಪೊಂಗಲ್ ಮಾಡ್ಕೊಬಂಡು ಪೊಂಗಲ್ಗೆ ತುರಿದು ಹಾಕ್ಬೋದು. ಆ ಥರ ಏನಾದರೂ ಮಾಡ್ಕೋಬೋದು. ಸ್ವೀಟ್ ಅಡುಗೆಗೆ ಯೂಸ್ ಮಾಡ್ಕೋಬೇಕು. ಮತ್ತು ಬಾಳೆ ಎಲೆಗೆ ಫಸ್ಟಿಗೆ ಮಣೆ ಹಾಕಿ ಟೇಬಲ್ ಹಾಕಿ ಅದ್ರ ಮೇಲೆ ಬಾಳೆ ಎಲೆಗೆ ಒಂದು ಕಾಲು ಪಾವದಷ್ಟು ಅಕ್ಕಿ ಹಾಕಬೇಕು ಅಂತ ಹೇಳಿದ್ವಲ್ಲ, ಆ ಅಕ್ಕಿನ ಏನು ಮಾಡಬೇಕಂದ್ರೆ ಅದರಲ್ಲಿ ಸ್ವಲ್ಪನಾದ್ರು ತೆಗೆದು ಪೊಂಗಲ್ ಏನಾದ್ರು ಸ್ವೀಟ್ ಮಾಡಿ ಮಾಡ್ಕೋಬೋದು. ಮತ್ತು ಅಟ್ಲೀಸ್ಟ್ ಸ್ವಲ್ಪ ಅಕ್ಕಿನಾದರೂ ಒಂದು ಗ್ಲಾಸಷ್ಟು ಅಕ್ಕಿನಾದ್ರೂ ಒಂದು ಕವರಲ್ಲಿ ಕಟ್ಟಿ ಅಕ್ಕಿ ಡಬ್ಬದೊಳಗಡೆ ಹಾಕ್ಕೋಬೇಕು. ನಾನು ಪ್ರತಿ ವರ್ಷವೂ ಈ ವರ್ಷ ಹಬ್ಬ ಮಾಡಿದಾಗ ಯೂಸ್ ಮಾಡಿರೋ ಅಕ್ಕಿನ, ಅಂದರೆ ನಾನು ಬಾಳೆ ಎಲೆ ಮೇಲೆ ಹಾಕಿರ್ತೀನಲ್ವ, ಫಸ್ಟಿಗೆ ಅಕ್ಕಿ ಅಂತ ಫಸ್ಟಿಗೆ ದೇವ್ರು ಕುಣ್ಸೋದಕ್ಕೇ ಮುಂಚೆ ಫಸ್ಟಿಗೆ ಹಾಕೋ ಅಕ್ಕಿ, ಬಾಳೆ ಎಲೆ ಮೇಲೆ ಹಾಕಿರೋ ಅಕ್ಕಿನ ಇನ್ನೊಂದು ವರ್ಷ ಹಬ್ಬ ಬರೋವರೆಗೂ ಇಟ್ಟಿರ್ತೀವಿ. ನಮ್ಮನೇಲಿ ಪ್ರತಿ ವರ್ಷ ಹಾಗೇ. ಆಗ ದವಸ ಧಾನ್ಯಕ್ಕೆ ಏನು ಏನಂತಾರೆ, ಏನು ತೊಂದರೆ ಬರಲ್ಲ ಅಂಥೇಳಿ. ಹಾಗಾಗಿ ಇನ್ನೊಂದು ವರ್ಷ ಹಬ್ಬ ಬರೋವರೆಗೂ ಆ ಅಕ್ಕಿನ ಇಟ್ಕೊಂಡಿರ್ತೀವಿ. ನೀವು ಹಾಗೆ ಒಂದು ಕವರಲ್ಲಿ ಕಟ್ಟಿ ಅದನ್ನು ಅಕ್ಕಿ ಅಥವಾ ಅಕ್ಕಿದು ನೀವೇನು ಡಬ್ಬ ಅಥವಾ ಏನಾದ್ರು ಯೂಸ್ ಮಾಡ್ತಿರ್ತೀರಲ್ಲ ಅದರೊಳಗಡೆ ಹಾಕ್ಬಿಡಿ. ಒಂದು ಗಟ್ಟಿ ಕವರ್ ಕಟ್ಟಿ ಅದು ಏನು ಆಗಲ್ಲ, ಇನ್ನೊಂದು ವರ್ಷದವರೆಗೂ ಇರುತ್ತೆ. ಇನ್ನೊಂದು ವರ್ಷ ಆದಾಗ ಅದನ್ನು ತೆಗೆದು ಮತ್ತೆ ಯಾವ್ದಾದ್ರು ಸ್ವೀ ಸಿಹಿ ಅಡುಗೆ ಮಾಡಿದಾಗ ಹಾಕ್ಕೊಂಡು ಮತ್ತೆ ಹೊಸ್ದಾಗಿ ಹಬ್ಬ ಮಾಡ್ಬೇಕಾದ್ರೆ ಹಾಕಿರೋ ಅಕ್ಕಿನ ಎತ್ತಿಟ್ಕೋಬೋದು. ಈ ಥರ ಮಾಡ್ತೀನಿ. ಹಾಗೆ ಹಬ್ಬದಲ್ಲಿ ಬಳಸಿರುವಂಥ ಅಕ್ಕಿನ ಆದಷ್ಟು ನಾನ್ ವೆಜ್ ಅಡುಗೆಗೆ ಹಾಕ್ಕೊಳ್ಳೋ ಹಾಕ್ಕೊಳ್ಬಾರ್ದು, ಆದಷ್ಟು ಎಲ್ಲ ಹಾಕಲೇಬಾರ್ದು. ಸೊ ಇದು ವಿಸರ್ಜನೆ ಮಾಡಬೇಕಾದ್ರೆ, ಇಲ್ಲ ಮೂರು ದಿನ ಇಟ್ಕೊಳ್ಳೋರು ಪ್ರತಿ ಸತಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ನೀವು ಪೂಜೆ ಮಾಡಬೇಕಾದ್ರೆ ನೀವು ಸ್ವಚ್ಛವಾಗಿ ಸ್ನಾನ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ತಾಯಿನ ಕದಲಿಸಿ ಕಳಿಸ್ಕೊಡ್ಬೇಕು. ಇಲ್ಲ ಒಂದೇ ದಿನ ಮಾಡೋರು ಈ ಥರ ಮಾಡ್ಕೋಬೋದು. ಶುಕ್ರವಾರ ನೈಟ್ ಕದಲಿಸಿ ಶನಿವಾರ ಬೆಳಿಗ್ಗೆ ರಾಹುಕಾಲೆಲ್ಲ ನೋಡಿಕೊಂಡು ತೆಗಿಬೋದು. ಇಲ್ಲ ಶುಕ್ರ ಶುಕ್ರವಾರ ನೈಟ್ ತೆಗೆಯಲ್ಲ ಯಾರನ್ನು, ನೈಟ್ ಕದಲಿಸಿ ಬೆಳಿಗ್ಗೆಗೆ ತೆಗೆಯೋದು. ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಶನಿವಾರದ ಲೆಕ್ಕ ಆಗಬೇಕು. ಇದು ನಮ್ಮನೆಯ ಅಥವಾ ನಾನು ಆಚರಣೆ ಮಾಡ್ಕೊಂಡು ಬಂದಿರೋಂಥ ಲಕ್ಷ್ಮೀ ವ್ರತದ ಡೀಟೇಲ್ಸ್. I hope ಇದು ಕಂಪ್ಲೀಟಾಗಿ ಹೇಳೋಕ್ಕಾಗಿಲ್ಲ ವೀಡಿಯೋದಲ್ಲಿ. ನನಗೆ ಎಷ್ಟು ಗೊತ್ತು ಅಥವಾ ನಾನೇನು ಪಾಲಿಸ್ತೀನಿ, ಏನು ಆಚರಣೆ ಮಾಡ್ಕೊಂಬಂದಿದ್ದೀವಿ ಅದನ್ನು ನಿಮ್ಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಒನ್ಸ್ ಅಗೇನ್ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಅದನ್ನು ಸರಿ ಮಾಡ್ಕೊತೀನಿ. ಸೊ ಇದು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಈ ವರ್ಷ ಹಬ್ಬ ಎಲ್ರಿಗೂ, ಎಲ್ಲರ ಮನೆಯಲ್ಲಿ ಮನಸ್ಸಲ್ಲಿ ಸುಖ, ನೆಮ್ಮದಿ, ಸಂತೋಷ ಎಲ್ಲನೂ ಕೊಡಲಿ. ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ಎಲ್ರಿಗೂ ಎಲ್ಲವೂ ಸಿಗೋ ಥರ ಆಗಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ವಾಪಸ್ ಬರ್ತೀವಿ. ಈ ವಿಡಿಯೋ ನೋಡೋದಕ್ಕೆ thank you so much. Video ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Once again.